ಮುಂದೆ ಬರ್ರಿ ಮಣಿಯವರೇ, ಮುಂದೆ ಬರ್ರಿ, ಮುಂದೆ ಬರ್ರಿ. ಜಾಮಾಗಿ ಒಂಚೂರು ಒಬ್ರಿಗೊಬ್ರು ಅಂಟ್ಕೊಳ್ಳಿ. ಹಂಗೆ, ಹಾ ಹಾ ಹಂಗೆ. ಭೂಮಿ ಹಾಡು ಹೇಳೋರು ಅದೇ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡನ್ನು.
ಇದೇ ರೀತಿಯ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಖಂಡಿತವಾಗಿ ಬಜೆಟ್ ಅಲ್ಲಿ ಹಣನ ರಿಸರ್ವ್ ಮಾಡಿದ್ವಿ. ಒಂದು ಸಾವಿರಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಕೊಡ್ತೀವಿ. ಅವರು ಹಳ್ಳಿಯವರಾಗಿರ್ಬೋದು, ನಮ್ಮ ನಗರಸಭೆ ನಗರಸಭಾ ವ್ಯಾಪ್ತಿನಲ್ಲಿ ವ್ಯಾಪಾರ ಮಾಡ್ಬೇಕಷ್ಟೇ.
ಬಿಸಿಲಿನಲ್ಲಿ ವ್ಯಾಪಾರ ಮಾಡುವಾಗ ತೊಂದರೆ ಆಗ್ತದೆ, ಛತ್ರಿ ಬೇಕು ಅಂತೇಳಿ. ಈಗ ಅವ್ರು ತಕ್ಷಣ ಒಪ್ಪಿ ನಾವು ಒಂದು ಐವತ್ತು ಕೊಡಿಸ್ತೀವಿ ಅಂದ್ರೆ ಈಗ ಮೂವತ್ತು ಕೊಡಿಸಿದ್ದಾರೆ. ಆ ಇದನ್ನ ಆದ್ರೆ ಈಗ ನೋಡಿ, ಆ ರೀತಿ ಅವ್ರಿಗೆ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡಬೇಕಾದಂತ ಒಂದು ಬಹಳ ಉದಾರ ಮನಸ್ಸಿನಿಂದ ಗಣೇಶ್ ಜ್ಯುವೆಲ್ಲರ್ಸ್ನ ಮಾಲೀಕರು ಲಕ್ಷ್ಮಣ್ ಅವರು ಅವರು ಈ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ರೀತಿ ಬಹಳಷ್ಟು ಸಮಾಜಕ್ಕೆ ಚಟುವಟಿಕೆಗಳು ಕೂಡ ಅವರು ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಅನೇಕ ಕೆಲಸಗಳ ಬಗ್ಗೆ ಅವರು ಅವರು ಏನು ಉದ್ಯಮದಲ್ಲಿ ಸಂಪಾದನೆ ಮಾಡ್ತಾರೋ ಒಂದಷ್ಟು ಪಾಲನ್ನ ದಾನವಾಗಿ ನೀಡ್ತಾ ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮ ನಮ್ಮೆಲ್ಲ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮ ಕೆ ಎಂ ಎಫ್ ಮಾಜಿ ಅಧ್ಯಕ್ಷ ನಾಗರಾಜ್ ಅವರು ಅವರು ಈಗ ತಮ್ಗೆಲ್ಲರಿಗೂ ಈಗೇನು ಮಜ್ಜಿಗೆ ವಿತರಣೆ ಮಾಡ್ತಾರೆ, ಎಲ್ಲರಿಗೂ ಕೂಡ ಒಂದೂವರೆ ಸಾವಿರ ಎರಡ್ ಸಾವಿರ ಪ್ಯಾಕೆಟ್ ಮಜ್ಜಿಗೆಯನ್ನ ಕೊಡಿಸಿದ್ದಾರೆ. ಅದ್ರ ಜೊತೆಗೆ ಅವ್ರ ಐವತ್ತು ಒಂದು ಐವತ್ತಲ್ಲ ಐನೂರು ಕೂಡ ಶಕ್ತಿ ಇದೆ ಅವ್ರಿಗೆ. ಐವತ್ತು ನಾನು ಅದೇ ಹೇಳ್ತಾ ಇದ್ದೆ, ಯಾಕೋ ಐವತ್ತು ನಿಲ್ಲಿಸ್ಬಿಟ್ಟಲ್ಲಪ್ಪ ಅಂತ. ಇಲ್ಲಿ ಬೇರೆ ಬೇರೆ ರೀತಿ ನಾವು ಈ ರೀತಿಯ ಒಂದು ಸಮಾಜಕ್ಕೆ ನಾವು ಸೇವೆ ಮಾಡ್ತೀವಿ, ಉಪಯೋಗ ಉಪಯುಕ್ತ ಮಾಡ್ತೀವಿ ಅನ್ನೋರ್ನೆಲ್ಲ ಬಳಸ್ಕೊಂಡು.
ನಗರಸಭೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ಮತ್ತು ಕೆಲವು ಬೀದಿ ಬದಿ ವ್ಯಾಪಾರಿಗಳಿಗೆ ಡೋನರ್ಸಿಂದ ಛತ್ರಿಗಳನ್ನು ಕೊಡಿಸ್ತಕ್ಕಂಥ, ಬಿಸಿಲಿನಿಂದ ರಕ್ಷಣೆಗೆ ಛತ್ರಿಗಳನ್ನು ಕೊಡಿಸ್ತಕ್ಕಂಥ ಒಂದು ಕೆಲಸವನ್ನು ಡೋನರ್ಸಿಂದ ಮಾಡಿದ್ವಿ. ಮತ್ತು ಇದು ಇನ್ನೊಂದು ಕ್ಯೂ ಆರ್ ಕೋಡ್ ತಗೊಂಡು ಅಂಚೆ ಇದರಲ್ಲಿ ಅಕೌಂಟ್ ಓಪನ್ ಮಾಡಿಸಿ ಪ್ರತಿಯೊಬ್ಬರು ಕೂಡ ಅವರು ಕ್ಯೂ ಆರ್ ಕೋಡ್ನಲ್ಲಿ ಮಾಡ್ತಕ್ಕಂಥದ್ದನ್ನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮತ್ತು ಅವ್ರಿಗೆ ಅವರು ಸ್ವಚ್ಛತೆ ಮತ್ತು ವ್ಯಾಪಾರ ಮಾಡೋಂಥ ಸಂದರ್ಭದಲ್ಲಿ ಶಿಸ್ತನ್ನು ಕಾಪಾಡ್ಕೋಬೇಕು ಅಂಥೇಳಿ ಶಿಸ್ತನ್ನು ಕಾಪಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಸುಮಾರು ಒಂದು ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನರು ಬಂದು ಸೇರಿದರು. ಅವ್ರಿಗೆ ಗುರುತಿನ ಚೀಟಿಯನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಒಂದು ರಕ್ಷಣೆಯನ್ನು ಮತ್ತು ಅವರು ನಮ್ಮ ನಿಯಮಗಳು, ರಸ್ತೆ ಪಾದಚಾರಿಗಳಿಗೆ ಅನಾನುಕೂಲ ಆಗದೇ ಇರೋ ರೀತಿಯಲ್ಲಿ ತಾವು ವ್ಯಾಪಾರ ನಡೆಸ್ಕೋಬೇಕು ಅಂತೇಳಿ ಸೂಚನೆ ನೀಡಲಾಯಿತು. ಕೊಡಪ್ಪ, ಏನು ಏನು ಕೆಲಸ ಅಲ್ಲಿ ಇರ್ತಾರೆ?
ಡೇಟ್ ಆಫ್ ಬರ್ತ್ ಎಷ್ಟಮ್ಮ?
ಈ ಕಡೆ ಬಾಮ್ಮ ಒಂಚೂರು. ಬಿಡ್ತೀನಿ ಬಾಮ್ಮ ನಿನ್ಗೇನೆ.
ಹದಿನಾಲ್ಕು ಆರು ಇಯರು ತೊಂಬತ್ತೊಂದು.
ಅಲ್ಲಿ ನಿಮ್ಮ ಶ್ರಮಕ್ಕೆ ಬೆಲೆ ಇರ್ತದೆ, ನಿಮ್ಮ ಮಗು ಭವಿಷ್ಯ ರೂಪಿಸ್ಬೋದು. ಈಗ ನಾರಾಯಣಮೂರ್ತಿ ಸುಧಾಮೂರ್ತಿ ಅವರು ಬರೀ ಹತ್ತು ರೂಪಾಯಿ, ಕೇವಲ ಹತ್ತು ರೂಪಾಯಿ ಶೇರಿಂದ ಸಾವಿರಾರು ಕೋಟಿ ಬಿಸ್ನೆಸ್ ಇವತ್ತು ವಹಿವಾಟು ಮಾಡಿ ವಿಪ್ರ ನಾರಾಯಣಮೂರ್ತಿ ಅವರು, ಸುಧಾಮೂರ್ತಿ ಅವರು, ನೀವು ಅವ್ರ ಚರಿತ್ರೆ ಕೇಳಿರ್ಬೇಕು. ಹಾಗಾಗಿ ಡೈಲಿ ದುಡ್ಡು ಬರ್ತದೆ. ಡೈಲಿ ನಾನು ಕೇಳಿದ್ರೆ ಸಾವಿರದ ಏಳ್ನೂರು ಜನ ಇದ್ದಾರೆ. ಎಲ್ಲ ಸೇರಿ ಇವತ್ತು ತಾವು ಶೇಷಾದ್ರಿ ಅಧ್ಯಕ್ಷ ಮಾಡಿದ್ರಿ. ಒಂದು ದೊಡ್ಡ ಬದಲಾವಣೆ ರಾಮನಗರ ತಾಲೂಕಲ್ಲಿ, ರಾಮನಗರ ಟೌನ್ ಒಳಗೆ ಸಾಕಷ್ಟು ಸುಧಾರಣೆ ಆಗ್ತಿರೋದನ್ನ ಜನರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲ ಮಾಡೋದಕ್ಕೆ, ಯಾಕಂದ್ರೆ ಇವೆಲ್ಲ ಇಪ್ಪತ್ತು ಇಪ್ಪತ್ತ್ ಮೂರು ಜನ ಸರಿ ಇಲ್ಲ, ಸರಿ ಶಶಿ ಅವ್ರನ್ನೇ ಮಾಡಬೇಕು ಅಧ್ಯಕ್ಷ ಅಂತೇಳಿ ಮಾಡಿದ್ರಿ. ಅದು ಗೌರವರ ಕೆಲಸನ ಅವರು ಮಾಡ್ತಾ ಇದ್ದಾರೆ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಳೆದ ಎರಡು ವರ್ಷಗಳಿಂದ ನಾವು ಸಾವಿರದ ಏಳ್ನೂರ ಐವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಕಾರ್ಡ್ ಕೊಟ್ಟಿನಿಲ್ಲ. ಮಾನ್ಯ ಶೇಷಾದ್ರಿ ಶಶಿ ಅಣ್ಣರವರ ಒಂದು ಒಂದು ಕಾಳಜಿಯಿಂದಾಗಿ ನಾವು ಇವತ್ತು ನಗರಸಭೆಯಿಂದ ನಾವು ಹಣವನ್ನು ನಿಗದಿ ಮಾಡಿ ಇವತ್ತು ಸಾವಿರದ ಇನ್ನೂರು ಜನಕ್ಕೆ ಕಾರ್ಡನ್ನು ವಿತರಣೆ ಮಾಡಿದ್ದೀವಿ. ಜೊತೆಗೆ ನಾವು ಅಂಬ್ರಲಾ ಅಂದರೆ ಛತ್ರಿಯನ್ನು ಸಹ ನೀಡ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ನಟರಾಜೇಗೌಡ, ರಾಮನಗರ ನಗರಸಭೆಯ ಅಭಿಯಾನ ವ್ಯವಸ್ಥಾಪಕರು.
ವೇದಿಕೆ ರೆಡಿ ಹೊಂದಿಸಿ ನಾನು ಮಾತು ಮುಗಿಸ್ತೇನೆ.
ಇದುವರೆಗೆ ಮಾತನಾಡ್ತಾ ಶ್ರೀಯುತ ನಾಗರಾಜ ಸರ್ ಅವರು, ಎಲ್ಲ ಬೀದಿ ವ್ಯಾಪಾರಸ್ಥರು ಬಡ್ಡಿಗೆ ಸಾಲವನ್ನ ಪಡೆಯೋದನ್ನ ನಿಲ್ಲಿಸಿ ನಿಮ್ಮ ಸಂಪಾದನೆಯ ಬಹುತೇಕ ಭಾಗವನ್ನ ಬಡ್ಡಿಗಾಗಿ ವ್ಯಯ ಮಾಡುವುದು ಬೇಡ, ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಬಡವರು ಕೂಡ ಬಲಿದರಾಗೋದಕ್ಕೆ ಪ್ರಯತ್ನವನ್ನ ಪಡಿ ಅಂತ ಹೇಳ್ತಾ ಮಾನ್ಯ ಸಿಎಂ ರವರು ಹೈನುಗಾರಿಕೆಗೆ ನೀಡಿರ್ತಕ್ಕಂತಹ ದೊಡ್ಡ ಬೆಂಬಲವನ್ನ ಅವರ ಮಾತುಗಳಲ್ಲಿ ಸ್ಮರಿಸ್ತಾ, ಜೊತೆಗೆ ಇವತ್ತಿನ ಏನು ಬೀದಿ ಬದಿ ವ್ಯಾಪಾರಿಗಳಿಗೆ ನೀಡತಕ್ಕಂತಹ ಛತ್ರಿಗಳಲ್ಲಿ ಐವತ್ತಕ್ಕೂ ಹೆಚ್ಚು ಛತ್ರಿಗಳನ್ನು ನಾನು ಕೊಡ್ತೀನಿ ಎಂಬತಕ್ಕಂತಹ ಒಂದು ಮಾತನ್ನ ಸದಾಶಯವನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಳಿತನ್ನ ಬಯಸಿರ್ತಕ್ಕಂತಹ ಶ್ರೀಯುತ ನಾಗರಾಜ್ ಸರ್ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದ ಕುರಿತು ಮಾತನಾಡಬೇಕು ಅಂತೇಳಿ ನಮ್ಮ ಗಣೇಶ ಜ್ಯುವೆಲರ್ಸ್ ನ ಮಾಲೀಕರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮಣ್ ಸರ್ ಅವರು, ಇವರ ಕೊಡುಗೆ ಬೀದಿ ವ್ಯಾಪಾರಸ್ಥರು ಬಂದಾಗ ಮಾತ್ರ ಅಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಲಿ, ಯಾವುದೇ ವಿಭಾಗಕ್ಕೆ ಹೋಗ್ಲಿ, ಸರ್ಕಾರದ ಪ್ರೋತ್ಸಾಹದ ಜೊತೆಗೆ ಶ್ರೀಯುತ ಲಕ್ಷ್ಮಣ್ ಸರ್ ಅವರ ದೈಹಿಕ ಮತ್ತು ಮಾನಸಿಕ ಶ್ರಮದಿಂದ ದುಡಿತಕ್ಕಂಥ ಒಂದಷ್ಟು ಅಂಶವನ್ನ ಅವರು ಸಮಾಜ ಸೇವೆಗೆ ಮೀಸಲಿಡ್ತಾ ಇದ್ದಾರೆ. ಧಾರ್ಮಿಕ ಕಾರ್ಯಗಳಾಗ್ಲಿ, ನಿಮ್ಮೆಲ್ಲರ ಮಕ್ಕಳು ಓದ್ತಾ ಇರ್ತಕ್ಕಂಥ ರಾಮನಗರ ಟೌನ್ ಸರ್ಕಾರಿ ಶಾಲೆಗೆ ಹೋಗಿ ಯಾರೇ ಹೋಗಿ ಅವ್ರ ಹತ್ರ ಕೇಳಿದ್ರು ಕೂಡ ಒಂದಿಷ್ಟು ಸಹಕಾರ ಇಲ್ಲ ಅಂತ ಯಾವತ್ತೂ ಕೂಡ ಹೇಳಿಲ್ಲ ಶ್ರೀಯುತ ಲಕ್ಷ್ಮಣ್ ಸರ್ ಅವರು. ಈಗ ಲಕ್ಷ್ಮಣ್ ಸರ್ ಅವರು ನಿಮ್ಮೆಲ್ಲರನ್ನ ಕುರಿತು ಎರಡು ಮಾತುಗಳನ್ನ ಆಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲ ಸಾರ್ವಜನಿಕರಿಗೂ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಅತ್ಯಂತ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಇದಕ್ಕೆ ಪ್ರೇರಣೆ ನಮ್ಮ ಶಶಿ ಅಣ್ಣವರು. ಈ ಒಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಜೀವನ ಭದ್ರತೆ ಕೊಡಬೇಕು, ಅವ್ರಿಗೊಂದು ಆಧಾರ್ ಕಾರ್ಡ್ ಕೊಡಬೇಕು, I D card ಕೊಡಬೇಕು, ಮುಂದೆ ಯಾರೇ ಬಂದ್ರು ಕೂಡ ನಿಮ್ಗೆ ತೊಂದರೆ ಕೊಡಬಾರ್ದು ಅಂತ ಅವ್ರ ಮನಸ್ಸಲ್ಲಿ ಆಲೋಚನೆ ಮಾಡಿ ನಿಮ್ಗೋಸ್ಕರ ಯೋಚನೆ ಮಾಡಿ ಅದನ್ನ ಈ ಕಾರ್ಯಕ್ರಮ ರೂಪಿಸಿರುವಂತಹ ಶಶಿ ಅಣ್ಣ ಅವರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನಂತರ ನಮ್ಗನ್ಸೋದೇನಂದ್ರೆ, ಒಬ್ಬ ರಾಜಕಾರಣಿ ತನ್ನ ಬಗ್ಗೆ ಯೋಚನೆ ಮಾಡಿದ್ರೆ ಆ ದೇಶ ಯಾವತ್ತೂ ಉದ್ಧಾರ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ. ಅದೇ ರಾಜಕಾರಣಿ ಜನಗಳ ಬಗ್ಗೆ ಯೋಚನೆ ಮಾಡಿದ್ರೆ, ರಾತ್ರಿ ಹಗಲು ಜನಗಳ ಬಗ್ಗೆ ಚಿಂತನೆ ಮಾಡಿದ್ರೆ ಆ ದೇಶ ಯಾವತ್ತಿದ್ರೂ ಉದ್ಧಾರ ಆಗುತ್ತೆ. ನಾನೇ ಉದ್ಧಾರ ಆಗಲಿ, ನಾನೇನ್ ಮಾಡಲಿ ಅನ್ನೋದ್ರ ಬದಲು ಜನಗಳನ್ನ ಹೇಗೆ ಉದ್ಧಾರ ಮಾಡೋದು, ಜನಗಳನ್ನ ಮೇಲೆ ಎತ್ತೋದು, ನನ್ನ ಒಂದು ನಗರವನ್ನು ಹೇಗೆ ಸ್ವಚ್ಛವಾಗಿರೋದು, ನಮ್ಮ ದೇಶದ ಕೂಡ ಬೇರೆ ದೇಶಗಳ ಹತ್ರ ಯಾವ ತರ ಒಂದು ಮುಂದೆ ಬರಬೇಕು, ಆ ತರ ನಮ್ಮ ರಾಜಕಾರಣಿಗಳು ಯೋಚನೆ ಮಾಡ್ಬಿಟ್ರೆ ಬೇರೆ ದೇಶ ನೋಡಿ ಇವತ್ತು ಯೋಚನೆ ಮಾಡ್ತೀವಿ, ಓ ಅವ್ರು ಇವ್ರು ಹಿಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ ಅಂತ. ನಾವು ಆ ಥರ ಬೆಳಿಬೋದು. ಆ ಥರ ಬೆಳೆಯೋದಕ್ಕೆ ಆಗುವಂಥದ್ದು ನಮ್ಮ ರಾಜಕಾರಣಿಗಳ ಕೈಯಿಂದ. ಅವ್ರು ಮನಸ್ಸು ಪಡ್ಬೇಕು. ಅವ್ರ ಮನಸ್ಸು ಪಟ್ಟಾಗ ಏನಾಗುತ್ತೆ, ಇವತ್ತು ಶಶಿಯಣ್ಣವರು ಆ ಪ್ರಯತ್ನದಲ್ಲಿ ಇದ್ದಾರೆ. ಅವರೊಬ್ಬರೇನೆ ಪ್ರಯತ್ನ ಪಟ್ಟರೆ ಸಾಲಲ್ಲ, ಅವ್ರ ಜೊತೆ ನಾವುಗಳು ಕೂಡ ಕೈ ಜೋಡಿಸ್ಬೇಕು. ಅವರೊಬ್ಬರೇ ಬೆಳಗಿಂದ ನಾಲ್ಕು ಗಂಟೆಗೆ ಎದ್ದು ನಗರ ಸುಂದರವಾಗಿಲ್ಲ ಅಂತ ಹೇಳಿ ಇಷ್ಟೆಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ನಾವೇನ್ ಮಾಡ್ತೀವಿ, ಏನೋ ಮಾಡಿ ತಗೊಂಡು ರೋಡಲ್ಲಿ ಹಾಕೊಂಡು ಹೊರಟೋಗ್ಬಿಡ್ತೀವಿ. ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಸಾರ್ವಜನಿಕರಾಗಿ ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ. ಇವತ್ತು ಯಾರೋ ಒಬ್ರು ವ್ಯಾಪಾರ ಮಾಡ್ತಾ ಇರ್ತಾರೆ ಬೀದಿ ಬದಿಲಿ, ಅವರ ಸುತ್ತ ಒಂದು ಹತ್ತಡಿ ಅಂತರದಲ್ಲಿ ನೀವು ಕೂಡ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಸಾಕು. ಹತ್ತು ಅಡಿ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಆ ನಗರನೇ ಸುಂದರ ಆಗ್ಬಿಡುತ್ತೆ. ಕರೆಕ್ಟ್ ಅಲ್ವಾ? ನಾವೇನ್ ಮಾಡ್ತೀವಿ, ಯಾರೋ ಮಾಡ್ತಾ ಇರ್ತಾರೆ ಪೇಪರ್ ಬಿಸಾಕೋದು. ನೀವು ಸ್ವಂತವಾಗಿ ನೀವು ಹೇಳ್ಬೇಕು. ಸಾರ್ವಜನಿಕರು ಕೂಡ ನಿಮ್ಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ರಾಜಕಾರಣಿಗಳ ಜವಾಬ್ದಾರಿ ಇರುತ್ತೆ. ಯಾರೋ ಒಬ್ರು ಬಂದ್ಬಿಟ್ಟೆ ನೀನ್ ಚೆನ್ನಾಗಿ ಇಟ್ಕೊಂಡ್ಬಿಡೋದು ಆಗಲ್ಲ. ನಾವೇ ಸ್ವತಃವಾಗಿ ನೋಡ್ರಿ ಅಲ್ಲಿ ಬಿಸಾಕ್ಬಿಟ್ರೆ ಪೇಪರ್ ಡಸ್ಟ್ಬಿನ್ ಅಲ್ಲಿ ಹಾಕ್ರಿ ಅಂತ ನೀವ್ ಹೇಳ್ಬೇಕು. ಅವಾಗ ಏನಾಗುತ್ತೆ, ಅವ್ರಿಗೂ ಭಯ ಬರುತ್ತೆ, ನಮಗೂ ಭಯ ಬರುತ್ತೆ.
ಇವರ ಕೊಡುಗೆ ಬೀದಿ ವ್ಯಾಪಾರಸ್ಥರು ಬಂದಾಗ ಮಾತ್ರ ಅಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಲಿ, ಯಾವುದೇ ವಿಭಾಗಕ್ಕೆ ಹೋಗ್ಲಿ, ಸರ್ಕಾರದ ಪ್ರೋತ್ಸಾಹದ ಜೊತೆಗೆ ಶ್ರೀಯುತ ಲಕ್ಷ್ಮಣ್ ಸರ್ ಅವರ ದೈಹಿಕ ಮತ್ತು ಮಾನಸಿಕ ಶ್ರಮದಿಂದ ದುಡಿಯತಕ್ಕಂಥ ಒಂದಷ್ಟು ಅಂಶವನ್ನ ಅವರು ಸಮಾಜ ಸೇವೆಗೆ ಮೀಸಲಿಡ್ತಾ ಇದ್ದಾರೆ. ಧಾರ್ಮಿಕ ಕಾರ್ಯಗಳಾಗ್ಲಿ, ನಿಮ್ಮೆಲ್ಲರ ಮಕ್ಕಳು ಓದ್ತಾ ಇರ್ತಕ್ಕಂಥ ರಾಮನಗರ ಟೌನ್ ಸರ್ಕಾರಿ ಶಾಲೆಗೆ ಹೋಗಿ ಯಾರೇ ಹೋಗಿ ಅವ್ರ ಹತ್ರ ಕೇಳಿದ್ರು ಕೂಡ ಒಂದಿಷ್ಟು ಸಹಕಾರ ಇಲ್ಲ ಅಂತ ಯಾವತ್ತೂ ಕೂಡ ಹೇಳಿಲ್ಲ ಶ್ರೀಯುತ ಲಕ್ಷ್ಮಣ್ ಸರ್ ಅವರು. ಈಗ ಲಕ್ಷ್ಮಣ್ ಸರ್ ಅವರು ನಿಮ್ಮೆಲ್ಲರನ್ನ ಕುರಿತು ಎರಡು ಮಾತುಗಳನ್ನ ಆಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಾರ್ವಜನಿಕರು ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಅತ್ಯಂತ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಇದಕ್ಕೆ ಪ್ರೇರಣೆ ನಮ್ಮ ಶಶಿ ಅಣ್ಣವರು. ಈ ಒಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಜೀವನ ಭದ್ರತೆ ಕೊಡಬೇಕು, ಅವ್ರಿಗೊಂದು ಆಧಾರ್ ಕಾರ್ಡ್ ಕೊಡಬೇಕು, I D card ಕೊಡಬೇಕು, ಮುಂದೆ ಯಾರೇ ಬಂದ್ರು ಕೂಡ ನಿಮ್ಗೆ ತೊಂದರೆ ಕೊಡಬಾರ್ದು ಅಂತ ಅವ್ರ ಮನಸ್ಸಲ್ಲಿ ಆಲೋಚನೆ ಮಾಡಿ ನಿಮ್ಗೋಸ್ಕರ ಯೋಚನೆ ಮಾಡಿ ಅದನ್ನ ಈ ಕಾರ್ಯಕ್ರಮ ರೂಪಿಸಿದಂತ ಶಶಿ ಅಣ್ಣವರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನಂತರ ನಮಗನ್ಸೋದೇನಂದ್ರೆ, ಒಬ್ಬ ರಾಜಕಾರಣಿ ತನ್ನ ಬಗ್ಗೆ ಯೋಚನೆ ಮಾಡಿದ್ರೆ ಆ ದೇಶ ಯಾವತ್ತೂ ಉದ್ಧಾರ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ. ಅದೇ ರಾಜಕಾರಣಿ ಜನಗಳ ಬಗ್ಗೆ ಯೋಚನೆ ಮಾಡಿದ್ರೆ, ರಾತ್ರಿ ಆಗಲು ಜನಗಳ ಬಗ್ಗೆ ಚಿಂತನೆ ಮಾಡಿದ್ರೆ ಆ ದೇಶ ಯಾವತ್ತಿದ್ರೂ ಉದ್ಧಾರ ಆಗುತ್ತೆ. ನಾನೇ ಉದ್ಧಾರ ಆಗಿ ನಾನೇ ಮಾಡಿ ಅನ್ನೋದ್ರ ಬದಲು ಜನಗಳನ್ನ ಹೆಂಗ್ ಉದ್ಧಾರ ಮಾಡೋದು, ಜನಗಳನ್ನ ಹೆಂಗ್ ಮೇಲೆತ್ತೋದು, ನನ್ನ ಒಂದು ನಗರವನ್ನ ಹೇಗೆ ಸ್ವಚ್ಛವಾಗಿಡೋದು, ನಮ್ಮ ದೇಶನ ಕೂಡ ಬೇರೆ ದೇಶಗಳ ಹತ್ರ ಯಾವ ತರ ಒಂದು ಮುಂದೆ ಬರಬೇಕು, ಆ ತರ ನಮ್ಮ ರಾಜಕಾರಣಿಗಳು ಯೋಚನೆ ಮಾಡ್ಬಿಟ್ರೆ ಬೇರೆ ದೇಶ ನೋಡಿ ಇವತ್ತು ಯೋಚನೆ ಮಾಡ್ತೀವಿ, ಓ ಅವ್ರಂಗವ್ರೆ, ಇವ್ರು ಹಿಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ ಅಂತ. ನಾವು ಆ ಥರ ಬೆಳೆಯಬಹುದು. ಆ ಥರ ಬೆಳೆಯೋದಕ್ಕೆ ಆಗುವಂಥದ್ದು ನಮ್ಮ ರಾಜಕಾರಣಿಗಳ ಕೈಯಿಂದ. ಅವ್ರು ಮನಸ್ಸು ಪಡ್ಬೇಕು. ಅವ್ರ ಮನಸ್ಸು ಪಟ್ಟಾಗ ಏನಾಗುತ್ತೆ, ಇವತ್ತು ಶಶಿಯಣ್ಣವ್ರು ಆ ಪ್ರಯತ್ನದಲ್ಲಿ ಇದ್ದಾರೆ. ಅವರೊಬ್ಬರೇನೆ ಪ್ರಯತ್ನ ಪಟ್ಟರೆ ಸಾಲಲ್ಲ, ಅವ್ರ ಜೊತೆ ನಾವುಗಳು ಕೂಡ ಕೈ ಜೋಡಿಸ್ಬೇಕು. ಅವರೊಬ್ಬರೇ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನಗರ ಸ್ವ- ಸುಂದರವಾಗಿಲ್ಲ ಅಂತ ಹೇಳಿ ಇಷ್ಟೆಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ನಾವೇನ್ ಮಾಡ್ತೀವಿ, ಏನೋ ಮಾಡಿ ತಗೊಂಡು ರೋಡಲ್ಲಿ ಹಾಕೊಂಡು ಹೊರಟೋಗ್ಬಿಡ್ತೀವಿ. ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಸಾರ್ವಜನಿಕರಾಗಿ ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ. ಇವತ್ತು ಯಾರೋ ಒಬ್ರು ವ್ಯಾಪಾರ ಮಾಡ್ತಾ ಇರ್ತಾರೆ ಬೀದಿ ಬದಿಯಲ್ಲಿ, ಅವರ ಸುತ್ತ ಒಂದು ಹತ್ತಡಿ ಅಂತರದಲ್ಲಿ ನೀರುಗಳು ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಸಾಕು. ಹತ್ತಡಿ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಆ ನಗರನೇ ಸು- ಸುಂದರ ಆಗ್ಬಿಡುತ್ತೆ. ಕರೆಕ್ಟ್ ಅಲ್ವಾ? ನಾವೇನ್ ಮಾಡ್ತೀವಿ, ಓ, ಯಾರೋ ಮಾಡ್ತಾ ಇರ್ತಾರೆ, ತಗದಲ್ಲಿ ಪೇಪರ್ ಬಿಸಾಕೋದು. ನೀವು ಸ್ವಂತವಾಗಿ ನೀವು ಹೇಳಬೇಕು. ಸಾರ್ವಜನಿಕರು ಕೂಡ ನಿಮ್ಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ರಾಜಕಾರಣಿಗಳ ಜವಾಬ್ದಾರಿ ಇದೆ. ಯಾರೋ ಒಬ್ರು ಬಂದ್ಬಿಟ್ಟೆ ನೀನ್ ಚೆನ್ನಾಗಿ ಇಟ್ಕೊಬಿಡೋದು ಆಗಲ್ಲ. ನಾವೇ ಸ್ವತಃವಾಗಿ ನೋಡಿ ಅಲ್ಲಿ ಬಿಸಾಕ್ಬಿಡ್ರಿ ಪೇಪರ್ ಡಸ್ಟ್ಬಿನ್ ಅಲ್ಲಿ ಹಾಕಿ ಅಂತ ನೀವ್ ಹೇಳ್ಬೇಕು. ಅವಾಗ ಏನಾಗುತ್ತೆ, ಅವ್ರಿಗೂ ಭಯ ಬರುತ್ತೆ, ನಮಗೂ ಭಯ ಬರುತ್ತೆ, ಎಲ್ಲರಿಗೂ. ಆ- ಆ ನಗರ ತುಂಬಾ ಸ್ವಚ್ಛವಾಗಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.
ಬಯಸ್ತೀನಿ. ಯಾಕೆಂದ್ರೆ ಸುಮಾರು ಅಧ್ಯಕ್ಷರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ನಮ್ಮ ಬೈಲಿಂಗರಾಗಿರ್ಬೋದು, ಎಲ್ಲರೂ ನನ್ನ ಹೊಗಳಿದ್ದಾರೆ. ದಯಮಾಡಿ ಹೊಗಳಿರ್ತಕ್ಕಂಥದ್ಗೆ ನಾವು ಆಭಾರಿಯಾಗಿದ್ದೇವೆ. ನಮ್ಗೆ ಸ್ಟೇಜ್ ಅಂದ್ರೆ ಒಂಥರ ಏನೋ ಒಂಥರ ಕೆಲಸ ಮಾಡ್ತೀವಿ, ಏನೇ ಕೆಲಸ ಕೊಟ್ಟರು ಕೆಲಸ ಮಾಡ್ತೀವಿ. ಆದ್ರೆ ಆ, ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಪೌರಾಯುಕ್ತರು ಈಗ ಶಶಿಯಣ್ಣ ಬಂದವ್ರೆ, ಅವರ ಒಂದು ನಮ್ಮ ಬಿಟ್ಬಿಟ್ಟಿದ್ದಾರೆ, ಯಾವತ್ತೂ ಕಡಿವಾಣ ಹಾಕಲ್ಲ. ಏ ಅದು ಅದೇ ಮಾಡ್ಬೇಕು ಇದೇ ಮಾಡ್ಬೇಕು ಅಂತ ನಮ್ಮ ಪೌರಾಯುಕ್ತರೇ ಆಗಿರ್ಲಿ, ನಮ್ಮ ಅಧ್ಯಕ್ಷರೇ ಆಗಿರ್ಲಿ, ಹಳೆ ಅಧ್ಯಕ್ಷರು ಸಹ ನಮ್ಗೆ ಕಡಿವಾಣ ಹಾಕಿಲ್ಲ. ಕಡಿವಾಣ ಹಾಕಿದ್ರೆ ನಾವು ಇಷ್ಟು ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ, ನಾವು ಇಷ್ಟು ಜನನ ಸೇರ್ಸಕ್ ಆಗ್ತಿರ್ಲಿಲ್ಲ. ಅದು ನಂದು. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಇಷ್ಟು ಜನಸಂಖ್ಯೆಯಲ್ಲಿ ನಾವು ಬೀದಿ ಬದಿ ವ್ಯಾಪಾರಸ್ಥರು ಈ ಮಟ್ಟಕ್ಕೆ ಬರ್ತೀರಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಹಾಗಾಗಿ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ನಾವು ಮೂರು ಕಾರ್ಯಕ್ರಮ. ಒಂದು, ಬೀದಿ ಬದಿ ವ್ಯಾಪಾರಸ್ಥರಿಗೆ ಗುರುತಿನ ಕಾರ್ಡ್ ವಿತರಣೆ ಮಾಡ್ತಕ್ಕಂಥದ್ದು. ಸಾಂಕೇತಿಕವಾಗಿ ನಾವು ಒಂದು ಇಪ್ಪತ್ತು ಜನಕ್ಕೆ ನಾವು ಸಾಂಕೇತಿಕವಾಗಿ ಕೊಡ್ತಾ ಇದೀವಿ. ಸಾವಿರದ ಏಳ್ನೂರ ಐವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಈಗಾಗಲೇ ಗುರುತಿನ ಕಾರ್ಡ್ ರೆಡಿ ಇದೆ. ಅದರಲ್ಲಿ ಸಾಂಕೇತಿಕವಾಗಿ ಇಪ್ಪತ್ತು ಜನ ಕೊಡ್ತೀವಿ. ಅವರ ಹೆಸರನ್ನ ನಾವು ಓದ್ತೇನೆ, ಅವ್ರು ದಯಮಾಡಿ ಬಂದು ವೇದಿಕೆಯಲ್ಲಿ ಸ್ವೀಕಾರ ಮಾಡಬೇಕು. ಫಸ್ಟ್ ಛತ್ರಿ ಕೊಟ್ಬಿಡೋಣ. ಹಾ, ಈಗ ಮೊದಲು ಆ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಒಂದು ಸಾವಿರ ಛತ್ರಿಯನ್ನ ಕೊಡ್ಲಿಕ್ಕೆ ನಾವು ಉಚಿತವಾಗಿ, ಯಾರೋ ಕಾಸು ಕಾಸು ಕೊಡ್ಬೇಕಾ ಛತ್ರಿಗೆ ಅಂತ ಕೇಳಿದ್ರು, ಖಂಡಿತ ನಿಮ್ ಕಾಸು ಹಣ ಕೊಡ್ಬೇಕಾದ ಅವಶ್ಯಕತೆ ಇಲ್ಲ, ಉಚಿತ ಉಚಿತ ಉಚಿತ. ಹಾಗಾಗಿ ಆ ಈಗ ಒಂದು ಸಾವಿರ ಜನ ಕೊಡಲ್ಲ. ನಮ್ಮ ಪೌರಾಯುಕ್ತರು ಹೇಳ್ದಂಗೆ ನಾವು ಅದು ಟೆಂಡರ್ ಪ್ರೋಸೆಸ್ ನಡೆಯುತ್ತೆ. ಮತ್ತೆ ಈಗಾಗಲೇ ನಮ್ಮ ಶ್ರೀಯುತ ನಾಗರಾಜ್.
ಅವರು ಸ್ವಯಂ ಪ್ರೇರಿತವಾಗಿ ಕೊಡ್ತೀನಿ ಅಂತ ಹೇಳ್ತಿದ್ರೆ, ಈಗಾದ್ರೂ ವಿಚಾರ ಬಂದ ತಕ್ಷಣನೇ ಏರ್ಟೆಲ್ ಅವರು ಬಂದಿದ್ರು, ನಾವು ಒಂದು ಐವತ್ತು ಉಚಿತವಾಗಿ ಛತ್ರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಸಾವಿರಕ್ಕೂ ಹೆಚ್ಚು ಛತ್ರಿಗಳನ್ನ ಉಚಿತವಾಗಿ ಕೊಡ್ತೀವಿ, ಯಾವುದೇ ಒಂದು ರೂಪಾಯಿ ಇಲ್ಲ, ಫ್ರೀ. ಈಗ ಛತ್ರಿಯನ್ನ ಪಡೀತಕ್ಕಂಥವ್ರು ಸಾಂಕೇತಿಕವಾಗಿ ನಾವು ಯಾರನ್ನ ಆಯ್ಕೆ ಮಾಡಿದ್ವಿ ಅಂದ್ರೆ, ಸೇತುವೆಯಲ್ಲಿ ಇರ್ತಕ್ಕಂಥವ್ರು ಒಂದೇ ಕಡೆ ಚೆನ್ನಾಗಿ ಬರ್ಲಿ ಅಂತ, ಆ ಕಡೆ ಹೋಗ್ಬಿಟ್ಟು ಗುಸು ಗುಸು ಮಾತಾಡ್ಬೇಡಿ, ಅವ್ರು ಕೊಟ್ರು ಇವ್ರು ಕೊಟ್ರು ಅಂತ ಯಾರು ಮಾತಾಡ್ಬೇಡಿ. ಸೇತುವೆನಲ್ಲಿ ನಾವು ಗೆರೆ ಹಾಕಿದ್ಮೇಲೆ ಕರೆಕ್ಟ್ ಆಗಿ ನೀಟಾಗಿ ನಮ್ಮ ಪರಿಪಾಲನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಫಸ್ಟ್ ನಾವು ಸೇತುವೆಗೆ ಪ್ರಾಧಾನ್ಯತೆಯನ್ನ ಕೊಡ್ತಾ ಇದೀವಿ. ಅವ್ರು ಬಿಟ್ಟು ಅನಂತರ ನಿಮ್ಗೂ ಖಂಡಿತ ನಾವೇ ಬಂದು ಕರೆದು ನಿಮ್ಗೆ ಕೊಡ್ತೀವಿ. ಎಲ್ರಿಗೂ ಯಾರು ಮಿಸ್ಸೇ ಇಲ್ಲ, ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಸ್ಥರಿಗೂ ಕೊಡ್ತೀವಿ. ನೀವು ಲೇಟ್ ಆಯ್ತು ಅಂತ ಯಾರು ಚಿಂತನೆ ಪಡಬೇಡಿ. ಒಂದು ರೋಹಿಣಿ, ರೋಹಿಣಿ ಬೇಗ ಬರ್ಬೇಕು. ಹಾ, ಶಬೀರ್ ಪಾಷಾ ಇದೆ ಇದೇನಾ ಇದೇನಾ ಪಟ್ಟಿ? ಹಾ, ರೋಹಿಣಿ ಕೈ ಯಾರು? ಶಬೀರ್ ಪಾಷಾ. ಹಾ, ನೆಕ್ಸ್ಟ್ ಅಲ್ತಾಫ್ ಬನ್ನಿ. ನೆಕ್ಸ್ಟ್ ನೂರ್ ಪಾಷಾ.
Ready sir.
ಎಲ್ರಿಗೂ ನಮಸ್ಕಾರ.
ಸ್ವಲ್ಪ ಜೋರಾಗಿ.
ಇವತ್ತೇನೊಂದು ಪ್ರೋಗ್ರಾಮ್ ನಡೀತು ಇವತ್ತು ಶಶಿ ಅಣ್ಣವ್ರ ನೇತೃತ್ವದಲ್ಲಿ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಅವ್ರಿಗೆ ನೆರಳಾಗಲಿ ಅಂತ, ಮತ್ತು ಅವ್ರಿಗೆ ಒಂದು ಸದಸ್ಯತ್ವ ಕೊಡಬೇಕಂತ ಕಾರ್ಡ್ಗಳು, ಆಮೇಲೆ ಅವ್ರಿಗೊಂದು ಪ್ರಮಾಣ ಪತ್ರ ಕೊಡುವಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ರು. ಅಲ್ಲಿ ಒಂದು ನಮ್ಮನ್ನು ಭಾಗವಹಿಸಿ ಎಲ್ಲ ನಿಮ್ಮ ಕೈಲಾದಷ್ಟು ಏನಾದ್ರು ಮಾಡಿ ಅಂದಾಗ ನಾನು ಒಂದು ಮೂವತ್ತು ಜನಕ್ಕೆ ಆಗುವಷ್ಟು ಈ ನೆರಳಾಗಲಿ ಛತ್ರಿಗಳೆಲ್ಲ ಕೊಟ್ಟಿದ್ದೇನೆ. ಬಟ್ ಶಶಿ ಅಣ್ಣವ್ರು ಬಂದಮೇಲೆ ಮುನ್ಸಿಪಾಲ್ಟಿಗೆ ತುಂಬ ಚೆನ್ನಾಗಿ ಈ ನಗರಸಭೆಗೆ ಒಂದು ಎಕ್ಸ್ಟ್ರಾ ಪವರ್ ಬಂದಂಗೆ ಆಗಿದೆ. ಏನೊಂದು ಸ್ವಚ್ಛತೆ ಕಾರ್ಯ ಇರ್ಬೋದು, ಇತ್ತೀಚೆಗೆ ಏನೋ ಪ್ರಶಸ್ತಿ ಬಂದಂತೆ ರಾಮನಗರಕ್ಕೆ, ಏನೋ ಸ್ವಚ್ಛತಾ ಅಭಿಯಾನ ಕಡೆಯಿಂದ, ಅದೆಲ್ಲ ತುಂಬ ಖುಷಿ ಆಯಿತು. ಶಶಿ ಅಣ್ಣವ್ರ ಅಧ್ಯಕ್ಷತೆಯಲ್ಲಿ ಹಿಂಗೆ ಇನ್ನೂ ರಾಮನಗರ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಲಿ, ಇನ್ನೂ ಚೆನ್ನಾಗಾಗಲಿ, ರಸ್ತೆಗಳೆಲ್ಲ ಸರಿ ಹೋಗಲಿ, ಗುಂಡಿ ಕಾರ್ಯ ಗುಂಡಿಗಳೆಲ್ಲ ಮುಚ್ಚಿ ಒಂದು ಸುಂದರವಾದ ನಗರವನ್ನು ನಿರ್ಮಾಣ ಮಾಡಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ರೆಡಿ ಅಣ್ಣ.
ಬೀದಿ ಬದಿ ವ್ಯಾಪಾರಿಗಳ ಜಿಲ್ಲಾಧ್ಯಕ್ಷನಾಗಿ ನಾವು ಇವಾಗ ಇವತ್ತು ಏನು ಕಾರ್ಯಕ್ರಮವನ್ನು ಆಯೋಜಿಸಿರೋದು ಪಟ್ಟಣ ಮಾರಾಟ ಸಮಿತಿ ಸದಸ್ಯರು ಮತ್ತು ಎಲ್ಲ ಶಶಿಯಣ್ಣವರು ನೇತೃತ್ವದಲ್ಲಿ, ಅಧ್ಯಕ್ಷರಾದಂಥ ಶಶಿಯಣ್ಣವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದ ವಿಚಾರ ಏನಂತಂದರೆ, ಏನು ಕಾರ್ಡ್ಗಳನ್ನು ವಿತರಣೆ ಮತ್ತು ಛತ್ರಿ ವಿತರಣೆಯನ್ನು ಕೊಟ್ಟಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಛತ್ರಿಗಳನ್ನು ಕೊಡ್ತೀವಿ, ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಶಶಿಯಣ್ಣವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಹೇಳಿ, ವಿಚಾರವನ್ನು ಹೇಳಿ ನಮಗೆಲ್ಲರಿಗೂ ಅರಿಮೂಡಿಸಿ ಇವತ್ತು ಕಾರ್ಯಕ್ರಮನ ಒಂದು ಯಶಸ್ವಿ ನಡೆಸ್ಕೊಟ್ಟು ಶಶಿಯಣ್ಣವರು, ಶೇಷಾದ್ರಿ ಶಶಿಯಣ್ಣ ಅಧ್ಯಕ್ಷರು, ಸನ್ಮಾನ್ಯ ಅಧ್ಯಕ್ಷರು ಕೊಟ್ಟಿದ್ದಾರೆ. ಇವಾಗ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದಂಥ ನಮ್ಮ ನಾಯಕರಿಗೂ ನಾನು ಹೃದಯಪೂರ್ವಕ ಸ್ವಾಗತವನ್ನು, ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಸ್ವ ಸಹಾಯ ನಿಧಿ ಇದರಲ್ಲಿ ನಮಗೆ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹಾಯ ನಿಧಿಯಲ್ಲಿ ಹತ್ತು ಸಾವಿರವನ್ನು ಕೊಟ್ಟು, ಮತ್ತೆ ಇಪ್ಪತ್ತು ಸಾವಿರವನ್ನು ಕೊಟ್ಟು, ಮತ್ತೆ ಐವತ್ತು ಸಾವಿರವನ್ನು ಕೊಟ್ಟು, ಮತ್ತೆ ಐವತ್ತು ಸಾವಿರವನ್ನು ಕೊಟ್ಟು, ಮತ್ತೆ ಒಂದು ಲಕ್ಷವನ್ನು ಕೊಡ ಕೊಡ್ತಾ ಇದೆ. ಮತ್ತೆ ಒಂದು ಲಕ್ಷದಿಂದ ಐದು ಲಕ್ಷವನ್ನು ಕೊಡ್ತೀನಿ ಅಂತೇಳಿ ಈಗ ಈ ಸಹಾಯ ಸಹಾಯ ನಿಧಿನ ಒಳಗಡೆ ಇದು ಮಾಡಿದ್ದಾರೆ. ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆದಿದ್ದೀವಿ ನಾವೆಲ್ಲ ಕೂಡ ಆಗಿದೆ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಅಲ್ಲ, ಇನ್ನು ಯಾರೆಲ್ಲ ಅಧ್ಯಕ್ಷತೆಯಲ್ಲಿ ಯಾರ್ಯಾರು ಬಂದಿದ್ರು? ಅಧಿಕಾರಿಗಳು?
ಅಧ್ಯಕ್ಷರಲ್ಲಿ ಪಿ ನಾಗರಾಜ್ ಸರ್ ಅವರು, ಸಾಹಿತಿಯವರು, ಮತ್ತು ಶೇಷಾದ್ರಿ ಶಶಿಯಣ್ಣವರು, ಮಾಜಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸಾಹಿ ಸಮಿತಿ ಅಧ್ಯಕ್ಷರು, ಮತ್ತು ಅನೇಕ ನಾಯಕರುಗಳು, ಶಿವಕುಮಾರ್ ಸ್ವಾಮಿ ಅವರು, ಮತ್ತು ಅನೇಕ ನಾಯಕರುಗಳು ಕೂಡ ವೇದಿಕೆಯಲ್ಲಿ.
ಇವಾಗ ಎಷ್ಟು ಜನರಿಗೆ ಛತ್ರಿ ವಿತರಣೆ ಮಾಡ್ತಾ ಇದ್ದೀರಾ?
ಈಗ ಮೂವತ್ತೈದು ಜನಕ್ಕೆ ಛತ್ರಿಯನ್ನು ಕೊಟ್ಟಿದ್ದೀವಿ ಸರ್. ಇವಾಗ
ಇನ್ನು ಎಷ್ಟು ಜನರಿಗೆ?
ಈಗ ಸಾವಿರದ ಏಳ್ನೂರು ಜನ, ಸಾವಿರದ ಏಳ್ನೂರು ಜನಕ್ಕೂ ಕೂಡ ಛತ್ರಿಯನ್ನು ಕೊಡಬೇಕು ಸರ್, ಕೊಡ್ತೀವಿ ಸರ್.
ನಿಮ್ಮ ಓಕೆ, ನಿಮ್ಮ ಹೆಸರು ಸರ್?
ಬೈರ್ಲಿಂಗಯ್ಯ ಅಂತೇಳಿ ಜಿಲ್ಲಾಧ್ಯಕ್ಷರು, ರಾಮನಗರ ಬೀದಿ ಬದಿ ವ್ಯಾಪಾರಿಗಳ ಜಿಲ್ಲಾಧ್ಯಕ್ಷರು.
ಎಲ್ಲ ಸೇರಿ ಇವತ್ತು ತಾವು ಶೇಷಾದ್ರಿ ಅಧ್ಯಕ್ಷ ಮಾಡಿದ್ರಿ. ಒಂದು ದೊಡ್ಡ ಬದಲಾವಣೆ ರಾಮನಗರ ತಾಲೂಕಿನಲ್ಲಿ, ರಾಮನಗರ ಟೌನ್ ಒಳಗೆ ಸಾಕಷ್ಟು ಸುಧಾರಣೆ ಆಗ್ತಿರೋದನ್ನ ಜನರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲ ಮಾಡೋದಕ್ಕೆ, ಯಾಕಂದ್ರೆ ಇವೆಲ್ಲ ಇಪ್ಪತ್ತು ಇಪ್ಪತ್ತ್ ಮೂರು ಜನ ಸರಿಲ್ಲ ಸರಿ ಶಶಿ ಅವ್ರನ್ನೇ ಮಾಡಬೇಕು ಅಧ್ಯಕ್ಷ ಅಂತೇಳಿ ಮಾಡಿದ್ರಿ. ಅದು ಗೌರವರ ಕೆಲಸನ ಅವರು ಮಾಡ್ತಾ ಇದ್ದಾರೆ.